ನಮಸ್ಕಾರ, ನಾ ಕುತುಬುದ್ದೀನ್ ಕಾಜಿ. ಭಾಳ ಸಂತೋಷದ ಸಂಗತಿ, ಇವತ್ತ ಮಾನ್ಯ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ರೈಲ್ವೆ ಮಂತ್ರಿಗೆ ಯಲ್ಲಮ್ಮನ ಭಕ್ತಾದಿಗಳಿಗೆ ಲೋಕಾಪುರ್ ಮತ್ತು ಧಾರವಾಡ ಸವದತ್ತಿ ಮಾರ್ಗವಾಗಿ ರೈಲು ಪ್ರಾರಂಭಿಸಿದರೆ ಭಾಳ ಅನುಕೂಲ ಆಗತ್ತೆ ಅಂತ ಮಾನ್ಯ ಸಚಿವರಿಗೆ ಮನವರಿಕೆ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಅದರಂತೆ ಮಾನ್ಯ Belgaum ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಸತೀಶ್ ಜಾರಕಿಹೊಳಿ ಅವರು ಕೂಡ ರಾಜ್ಯ ಸರ್ಕಾರದ ವತಿಯಿಂದ ಈ ಯೋಜನೆಗಾಗಿ ಭೂಮಿ ಕೊಡಿಸ್ತೀನಿ, ಸರ್ಕಾರದ ಮೇಲೆ ಒತ್ತಡ ತಂದು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತೀವಿ ಅನ್ನುವಂಥ ಒಂದು ಸ್ಪಷ್ಟ ಭರವಸೆಯನ್ನ ಕೂಡ ಅವರು ಕೊಟ್ಟಾರ. ಅವ್ರಿಗೂ ಕೂಡ ಧನ್ಯವಾದಗಳು. ಅದರಂತೆ ಅಶೋಕ್ ಪಟ್ಟಣ ಅವರು, ಮಾನ್ಯ ಶಾಸಕರು ರಾಮದುರ್ಗ್ ಅವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಮನವೊಲಿಸಿ ಈ ಯೋಜನೆಗೆ ಭೂಮಿ ಕೊಡುವ ನಾ ಪ್ರಯತ್ನ ಮಾಡ್ತೀನಿ, ಶ್ರಮ ಪಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಅದರಂತೆ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು RB Timmapur, ಮಾನ್ಯ ಮುಖ್ಯಮಂತ್ರಿಗಳು, ಅದರಂತೆ ನಮ್ಮ ಬಾಗಲಕೋಟೆ ಶಾಸಕರು, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂಡ ಈ ಯೋಜನೆಗೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಕ್ಕಾಗಿ ಅವ್ರಿಗೂ ಕೂಡ ಧನ್ಯವಾದಗಳು. ಅದರಂತೆ ಮಾನ್ಯ ಸಂಸದರು PC ಗದ್ದಿಗೌಡರು ಮತ್ತು ನಾರಾಯಣ ಸಾಬ್ ಭಾಂಡಗೆ ಅವರು, ಅದರಂತೆ Belgaum, ಧಾರವಾಡ, ಬಿಜಾಪುರ್, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಈ ರೈಲ್ವೆ ಮಾರ್ಗಕ್ಕೆ ಯಾವುದೇ ರೀತಿಯ ಸಹಕಾರ ನೀಡಲು ನಾವು ಎಂದಿಗೂ ಸಿದ್ಧ ಅಂತೇಳಿ ನನ್ನನ್ನು ಫೋನ್ ಮುಖಾಂತರ ಮಾತಾಡಿ ಆಶ್ವಾಸನೆ ಕೊಟ್ಟಾರ, ಭರವಸೆ ಕೊಟ್ಟಾರ, ಹುರಿದುಂಬಿಸ್ಯಾರ. ಆ ನಿಟ್ಟಿನೊಳಗ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಒತ್ತಾಯನ ಮಾಡ್ತೀವಿ. ಸರ್ವೆ ಮಾಡುವ ಅವಶ್ಯಕತೆ ಇಲ್ಲ, ಸರ್ವೆ ಆಗಿ ಹೋಗಿದೆ. ಈಗ ಬರೇ ಅನುಷ್ಠಾನಗೊಳಿಸೋದು ಒಂದೇ ಬಾಕಿ ಅದ. ಆಮೇಲೆ ರಾಜ್ಯ ಸರ್ಕಾರ ಭೂಮಿ ಕೊಡ್ತೀನಂತ ಪತ್ರ ಬರೆದ್ರೆ ಸಾಕು, ಯೋಜನೆ ಕಾಮಗಾರಿ ಪ್ರಾರಂಭ ಸಾಕ ಸಾಧ್ಯ ಐತಿ. ಅದನ್ನ ಕೆಲಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಎಲ್ಲರೂ ಸೇರಿ ಶ್ರಮಪಟ್ಟು ಇದೇ ವರ್ಷದಲ್ಲಿ ಈ ಕಾಮಗಾರಿ ಪ್ರಾರಂಭ ಮಾಡಬೇಕಂತೇಳಿ ನಾನು ಮನವಿಯನ್ನ ಮಾಡ್ಕೋತೀನಿ. ನಮಸ್ಕಾರ, ನಾನು ಕುತುಬುದ್ದೀನ್ ಕಾಜಿ.